ಹೇಳೋ ಚಿನ್ನು.
ಹೇಳು ಚಿನ್ನ, ಹೇಳು ಚಿನ್ನ.
ಗೈಸ್,
ಹಳ್ಳ ಕೊಳ್ಳ ಬಂದ ತಕ್ಷಣ ಆಫ್ ಮಾಡ್ಬಿಟ್ಲು. ಏನು ಹೇಳ್ತಾ ಇದೀನಿ ಆಫ್ ಮಾಡ್ಬೇಡ ಕಣೆ ಅಂದ್ರೆ, ಏನು ರೋಡ್ಗೆ ನೈಸ್ ರೋಡ್ ಇರ್ಬೇಕು, ನೈಸ್ ಆಗಿ ರೋಡ್. ನೋಡಿ ಫ್ರೆಂಡ್ಸ್, ನನ್ನ ಹೆಂಡತಿಗೆ ಬರ್ತಿದ್ದಾಳೆ ಜಿಪ್ ಲೈನಲ್ಲಿ. ಏ ಆಯ್ ಮಾಡಿ ಚಿನ್ನು. ನೋಡಿ ನನ್ನ ಹೆಂಡತಿ.
ನೀನ್ ಯಾವ್ದು ಆಡಲ್ವಾ?
ಹಾಡಾಡ್ ಬೇಜಾರಾಗೈತೆ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಎಷ್ಟೊಂದು ದಿನ ಆದ್ಮೇಲೆ ಮತ್ತೆ ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಾನು ವಿವೇಕ್ ನೂವಾ ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ಹಾಯ್.
ಹಾಯ್.
ಒಂದು ಪ್ರಮೋಷನ್ ಇತ್ತು, ನೂವಾ ರೆಸಾರ್ಟ್ ರಾಮನಗರ್ ಹತ್ರ ಇರೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಆ ರೆಸಾರ್ಟಲ್ಲಿ ಏನೇನೆಲ್ಲ ಗೇಮ್ಸ್ ಆಡ್ತೀವಿ, ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ಅನ್ನೋದನ್ನ ಇಡೀ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಸೊ ನೀವು ಈ ವ್ಲಾಗ್ನ ಕೊನೆವರೆಗೂ ನೋಡಿ. ಹಾಗೆ ಆಯ್ತು, ಈಗ ಮಾತಾಡು. ಗೈಸ್,
ಹಳ್ಳ ಕೊಳ್ಳ ಬಂದ ತಕ್ಷಣ ಆಫ್ ಮಾಡ್ಬಿಟ್ಲು. ಏನು ಹೇಳ್ತಾ ಇದೀನಿ ಆಫ್ ಮಾಡ್ಬೇಡ ಕಣೆ ಅಂದ್ರೆ, ಏನು ರೋಡ್ಗೆ ನೈಸ್ ರೋಡ್ ಇರ್ಬೇಕು, ನೈಸ್ ಆಗಿ ರೋಡ್, ಅವಾಗ ಲಾಗ್ ಮಾಡ್ತಾಳಂತೆ. ಹಳ್ಳ ಕೊಳ್ಳ ಅಂದ್ರೆ ಆಫ್ ಮಾಡ್ಬಿಡೋದು.
ಹೀರೋ ನಾನು ಮಾತಾಡ್ತೀನಿ. ಗೈಸ್, ಇವ್ರು ಏನು ವಿವೇಕ್ ಬ್ರೋ ಏನು ಮಾತಾಡಲ್ಲ, ಎಲ್ಲ ನೀವೇ ಮಾತಾಡ್ತೀರಾ ಅಂತ ಹೇಳ್ತೀರಲ್ಲ, ಇವತ್ ನೋಡಿ ಹೆಂಗ್ ಮಾತಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ನಾನು ಅಂದ್ರೆ ನನ್ಗಿಂತ ಜಾಸ್ತಿನೇ ಅವ್ರು ಮಾತಾಡ್ತಾರೆ. ಎಲ್ರ ಮುಂದೆ ಅಯ್ಯೋ ಪಾಪಚಿ ತರ ಇರೋದಷ್ಟೇನೆ. ನನ್ಗೆ ಎಷ್ಟ್ ಬೈತಾರ ಗೊತ್ತಾ ಅವರು. ಬೇಕಿದ್ರೆ ಸಂತು ಅಣ್ಣನು, ಶಿವ ಅಣ್ಣನ, ನವೀನ್ ಅಣ್ಣನ್ ಕೇಳಿ ಎಷ್ಟ್ ಬೈತಾರೆ ವಿವೇಕ್ ನನ್ಗೆ ಅನ್ಬಿಟ್ಟು ಅವರೇ ಹೇಳ್ತಾರೆ.
ಅವ್ರು ಹೇಳ್ತಾರೆ ಅವ್ರೆ.
ಈಗ ಆಕ್ಚುಲಿ ನಾವು ನಾಯಂಡಹಳ್ಳಿಲಿ ಇದ್ದೀವಿ. ಸೊ ಇನ್ನೂ 36 ಕಿಲೋಮೀಟರ್ಸ್ ಇದೆ ರೆಸಾರ್ಟಿಗೆ. ಸೊ ಆ ರೆಸಾರ್ಟ್ಗೆ ಹೋದ್ಮೇಲೆ ಅಲ್ಲಿ ಗೇಮ್ಸ್ಗಳನ್ನ ಹೇಗೆ ಆಡ್ತೀವಿ, ಅಲ್ಲಿ ಹೇಗೆ ಎಂಜಾಯ್ ಮಾಡ್ತೀವಿ ಅನ್ನೋದು ಪೂರ್ತಿ ವ್ಲಾಗಲ್ಲಿ ಇರುತ್ತೆ. ಸೊ ಈ ವಿಡಿಯೋನ, ಈ ವ್ಲಾಗ್ನ,
Continue on National Highway 275 for 19 kilometers.
So ಈ ವ್ಲಾಗ್ನ ಕೊನೆವರೆಗೂ ನೋಡಿ. ಹಾಗೆ ಈ ವ್ಲಾಗ್ನ ಶೇರ್ ಮಾಡಿ, ಕಮೆಂಟ್.
ಎಸ್ಸಲ್ಲಿ ಲಾಗ್ನ ಲಾಗ್ನ ಲಾಗ್ನ. ಅಯ್ಯ.
ಮಾತಾಡಕ್ಕೆ ಬರಲ್ವಲ್ಲ.
ಹೌದು ಹೌದು, ನನಗೆ ಮಾತಾಡಕ್ ಬರಲ್ಲ. ನೀನ್ ಮಾತಾಡ್ತೀಯಾ?
ನಾನ್ ಮಾತಾಡ್ತೀನಪ್ಪ.
ಮತ್ ಫೋನ್ ಹಿಡ್ಕೊಂಡು ವ್ಲಾಗ್ ಮಾಡ್ತೀಯ ಹಂಗಿದ್ರೆ? ನಾನು ಲಾಸ್ಟು.
ನಾ ಕಾರ್ ಓಡ್ಸೋದ್ ಬೇಡವಾ? ನಾನ್ ಫೋನ್ ಹಿಡ್ಕೊಂಡ್ರೆ ನೀನ್ ಅಷ್ಟೇ.
ಆಯ್ತು, ರೆಸಾರ್ಟಲ್ಲಿ ಗೈಸ್ ನನ್ಗೆ ಮಾತಾಡಕ್ ಬರಲ್ವಂತೆ. ರೆಸಾರ್ಟಲ್ಲಿ ಇವ್ರ ಕೈಗೆ ಕೊಡ್ತೀನಿ ಫೋನು, ವಿವೇಕ್ ಕೈಗೆನೆ. ಅವರೇ ಲಾಗ್ನ ಫುಲ್ ಕಂಟಿನ್ಯೂ ಮಾಡ್ತಾರೆ. ನೋಡೋಣ ಹೇಗ್ ಮಾತಾಡ್ತಾರೆ ಅಂದ್ಬಿಟ್ಟು. ಹೌದು, ನನಗೆ ಸ್ವಲ್ಪ ಮಾತಾಡೋಕ್ಕೆ ಈಗಲ್ವಾ ಸ್ಟಾರ್ಟ್ ಮಾಡ್ತಾ ಇರೋದು ವ್ಲಾಗ್ನ, ಅಷ್ಟು ಕರೆಕ್ಟಾಗಿ ಮಾತಾಡಕ್ ಬರಲ್ಲ, ತೊದ್ಲಿಸ್ಬಿಡ್ತೀನಿ. ಇವ್ರು ತೊದ್ಲಿಸ್ತಿರಾನೇ ಮಾತಾಡ್ತಾರಂತೆ, ನೋಡೋಣ.
ಎಲ್ಲ ತೊದ್ಲಿಸ್ತಾರೆ. ನಾವೇ ನಮ್ದೇ ನೂರಾಗವ ಲಾಗ್ಗಳು, ನಮ್ದು ಇವಾಗಲೇ ಸ್ಟಾರ್ಟ್ ಆಗಿರೋದು. ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ ನಮಗೆ.
ಯಾರ್ಯಾರು ನಿನ್ ಫ್ರೆಂಡ್ಸು?
ನಮ್ಮ ಲಾಗ್ ನೋಡೋರೆಲ್ಲ ನಮ್ಮ ಫ್ರೆಂಡ್ಸೇ.
ವಾರೇ ವಾ.
ಹ್ಮ್
ಸೊ ಯಾರ್ಯಾರೆಲ್ಲ ಈ ವ್ಲಾಗ್ ನೋಡ್ತಾ ಇದ್ದೀರಾ ಅವರೆಲ್ಲ ವಿವೇಕ್ ಫ್ರೆಂಡ್ಸು. ಸೊ ಹಾಗೆ ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much, love you all. ಹೇಳೋ
ಹ್ಮ್
ಹೇಳೋ ಚಿನ್ನು.
ಹೇಳು ಚಿನ್ನ, ಹೇಳು ಚಿನ್ನ.
ಇದು ಇದು ಹೋಗ್ಲಿ.
ನೋಡು, ಅದೇ
ಗೈಸ್, ಇನ್ನೊಂದೇನು ಗೊತ್ತಾ, ಇವತ್ತು ಭೀಮ್ ಅಮಾವಾಸ್ಯೆ ಅಲ್ವಾ? ನಾನು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡೋದಿಕ್ಕೆ
ಒಂದ್ ಕೈಲಿ ಹಿಡ್ಕೊ, ಎರಡು ಕೈಲಿ ಏನು ಅದುಮಿ ನನ್ನ ಮಕನೇ ಮುಚ್ಚಿಬಿಟ್ಟಿದ್ಯಲ್ಲ. ಅಯ್ಯೋ, ಯಾವ ಊರಿಂದ ಬರ್ತೀನಿ ನೀವೆಲ್ಲ? ಹೀಗೆ ಮಾತಾಡು, ಈಗ ಮಾತಾಡು.
ಜಾಸ್ತಿ ಮಾತಾಡ್ತಾವನೆ ಗೈಸ್ ಇವನು ಇವತ್ತು.
<laughs>
ಏನ್ ಗೊತ್ತಾ, ಇವನು ಕಾರಲ್ಲಿ ಕುತ್ಕೊಂಡ್ಬಿಟ್ರೆ, ಕ್ಯಾಮ್ರಾ ಮುಂದೆ ಬಂದ್ಬಿಟ್ರೆ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ ಮಾತು, ಒಂದು build up over over
ಹಾ, build up build up over over.
Over ಎಲ್ಲ ಜಾಸ್ತಿ ಆಗ್ಬಿಡುತ್ತೆ ಪಾಪ, ಅದಕ್ಕೆ ಹಿಂಗಾಡೋದು. ನನ್ಗೇನೋ ಕ್ಯಾಮ್ರಾ ಎರಡ್ ಕೈಲಿ ಹಿಡ್ಕೊಳ್ಳ, ಒಂದ್ ಕೈಲಿ ಹಿಡ್ಕೊಂಡ್ರೆ ಬ್ಯಾಲೆನ್ಸ್ ಸಿಗಲ್ಲ ಅಂದ್ಬಿಟ್ಟು ನಾನು ಎರಡು ಹ್ಯಾಂಡಲ್ ಹಿಡ್ಕೊಂಡಿದ್ದೀನಿ. ಅದು ತಪ್ಪಂದ್ರೆ ನಾನು ಇನ್ನೇನ್ ಮಾಡೋಕ್ಕಾಗತ್ತೆ. ಅದೇ ಏನ್ ಎಲ್ಲ ಹೇಳ್ತಾ ಇದ್ನಲ್ಲ, ಭೀಮ್ನ ಅಮಾವಾಸ್ಯೆ ಅಲ್ವಾ ಇವತ್ತು. ಸೊ ಪೂಜೆ ಎಲ್ಲ ನಾನು 5:30ಗೆ ಎಲ್ಲ ಮುಗಿಸ್ಬಿಟ್ಟೆ. ಇವ್ರಿಗೂ ಪಾದ ಈ ಅಯ್ಯೋ ರಾಮ. ಇವತ್ತು ಭೀಮ್ನ ಅಮಾವಾಸ್ಯೆ ಅಲ್ವಾ, ಸೊ ನಾನು 5:30ಗೆಲ್ಲ ಪೂಜೆ ಮುಗಿಸ್ಬಿಟ್ಟೆ. ಒಂದು ನಿಮಿಷ ಕೂಡ ನಾನು ನಿದ್ದೆನೇ ಮಾಡಿಲ್ಲ ನಿನ್ನೆ. ಇವನ್ ಚೆನ್ನಾಗಿ ಗೊರಕೆ ಹೊಡಿತಾವನೆ, ಯಾಕೆ ಹೇಳ್ತೀರಾ ಯಪ್ಪ, ಅದ್ ಹೆಂಗ್ ತಲೆ ಕೊಟ್ಟಿದ ತಕ್ಷಣ ಮಲಗ್ಬಿಡ್ತಾನೆ. ನನ್ಗಂತೂ ನಿದ್ದೆನೇ ಬರಲ್ಲ, ಅದೇನಂತಾನೆ ಗೊತ್ತಿಲ್ಲ. ನಿದ್ದೆ ಬರ್ಲಿಲ್ಲ. ಸೊ ನಾನು 2:30ಗೆ ಎದ್ದು ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಮಾಡ್ಬೇಕಿತ್ತು ಮನೆದು, ಎಲ್ಲ ಮುಗಿಸ್ಕೊಂಡು ನಾನು 4:30 ಅಷ್ಟರಲ್ಲೆಲ್ಲ ಪೂಜೆ ಮಾಡಿದೆ. 5:30 ಅಷ್ಟರಲ್ಲೆಲ್ಲ ಇವರಿಗೆ ಪಾದ ಪೂಜೆ ಮಾಡಿ ಮುಗಿಸ್ದೆ. ಎದ್ದೊಳಕ್ಕೆ ಗೈಸ್ ಹೇಳಿದ್ದು
ಹಿಂಗ್ ಹಿಡ್ಕೊಳ್ಳೆ ಚಿನ್ನ, ಅದೇನು ಏನು ಮಕ ಮಾತ್ರ ಕಾಣ್ಬೇಕು.
ಇವ್ನು ಎದ್ದೊಳಕ್ಕೆ 5 ಓ ಕ್ಲಾಕ್ಗೆ ಅಲಾರಾಮ್ ಇಟ್ಟಿರೋದು ಗೈಸ್ ಇವನು.
ಹಾ.
ನಾನು 4:30ಗೆ ಎದ್ದೋಳಿಸ್ದೆ. ಯಾಕಂದ್ರೆ ಪಂಚೆನು ಮತ್ತೆ ಶರ್ಟು ಐರನ್ ತಗೊಂಡೋಗು, ನಾನು ಮರ್ತು ಬಿಡ್ತೀನಿ, ನನ್ಗೆ ಮಾರ್ನಿಂಗ್ ನೆನ್ಪಿಸ್ ಅಂತ ಹೇಳಿದ್ದೀನಿ, ನೆನಪಿಸ್ಲಿಲ್ಲ. ಅದಕ್ಕೇನೆ ಆಯ್ತು ಬೇಗನೆ ಎದ್ದು ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಐರನ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಹಾಫ್ ಅನ್ ಅವರ್ ಬೇಗನೆ ಎಬ್ರಿಸಿದ್ರೆ, ಹ್ಞೂ ನನ್ನ ಏಂತಕ್ಕೆ ಎಬ್ರಿಸ್ದೆ ಇವಾಗ, ಯಾವಾಗೋ ಒನ್ ಟೈಮ್ ಎಬ್ರಿಸಿದ್ರು ಜಗಳ ಮಾಡೋದು. ಇವಾಗ ಎಂತಕ್ಕೆ ಎಬ್ರಿಸ್ದೆ ನನ್ನ ಎದ್ದು ನಾನು ಹೇಳಿದ್ದು 5ಗಲ್ವಾ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಏನೇನೋ ಮಾತಾಡ್ದ.
ನಿದ್ದೆ ನಿದ್ದೆ.
ಅದಕ್ಕೆ ನಿದ್ದೆ. ಅದಕ್ಕೆ ಏನ್ ಮಾಡಿದೆ ನಾನು, ಆ ಪಂಚೆ ಶರ್ಟು ಶಲ್ಯ ಎಲ್ಲಿದೆ ಅಂತಾನು ಹೇಳಲಿಲ್ಲ, ನೀನೇ ಹುಡ್ಕೊಂಡು ಐರನ್ ಮಾಡ್ಕೊಂಡು ಹಾಕು ಅಂತ ಬಿಟ್ಬಿಟ್ಟೆ. ಎಲ್ಲ ಸಾಹೇಬ್ರು ಬರೋತ್ತಿಗೆ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹೆಂಗೋ 5:30ಗೆ, 5:30 6 ಅಷ್ಟರಲ್ಲಿ ಪಾದ ಪೂಜೆ ಮುಗಿಸ್ದೆ. ಮೂರು ಲೋಕ ನೋಡ್ದಂಗಾಯ್ತು. ಪಾದ ಪೂಜೆ ತೊಳ್ದು ಇವನಿಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಸಾಕಾಗೋಯ್ತು ನನಗೆ. ಆಮೇಲೆ
ಮೂರ್ ಲೋಕ, ಮೂರ್ ಲೋಕ ಕಾಣಿಸ್ಬಿಡ್ತೀವಿ ಇವಳಿಗೆ, ಮೂರ್ ಲೋಕ.
ಆಮೇಲೆ ರೀಲ್ಸ್ ಮಾಡಕ್ ಹೋದ್ವಿ, ಒಂದು 3 ರೀಲ್ಸ್ ಮಾಡ್ಕೊಂಡ್ವಿ. ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಇನ್ನೂ ಟಿಫನ್ನು ಮಾಡಿಲ್ಲ, resort ಗೆ ಹೋಗ್ತಾ ಇದೀವಿ. ಆನ್ the way Ramanagara ಅಲ್ವಾ, ಸೊ ಅಲ್ಲೇ ಆನ್ the way idli ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹಂಗೆ ಸಿಕ್ಕಿದ್ರೆ ಯಾವ್ದಾದ್ರು ಟೆಂಪಲ್ ಆನ್ the way ಸಿಕ್ಕಿದ್ರೆ ಟೆಂಪಲ್ಗೂ ಹೋಗೋ ಪ್ಲ್ಯಾನ್ ಇದೆ, ಯಾವ್ದಾದ್ರು ಸಿಗ್ಬೇಕಷ್ಟೆ. ಆಂಜನೇಯ ಸ್ವಾಮಿ ಟೆಂಪಲ್. ಮಾತಾಡಪ್ಪ, ಈಗ ನಿನ್ನೆ ಕೊಡ್ತೀನಿ.
ಏನ್ ಮಾತಾಡೋದು, ಮಾತಾಡ್ತಿದ್ಯಲ್ಲ ನೀನೆ.
ಸರಿ ಗೈಸ್, ಅವನ್ನ
ಹೆಂಗಸರ ಮುಂದೆ ನಾವು ಏನು ಮಾತನಾಡುವುದು, ನಿಮ್ದೇ ಮಾತು ಜಾಸ್ತಿ ಆಯ್ತಲ್ಲವೇ?
ಅಯ್ಯೋ ರಾಮ.
ಫೋನ್ ಹಿಡ್ಕೊಳಕ್ಕೂ ಶಕ್ತಿ ಇಲ್ಲ ಅಂದ್ರೆ ಇನ್ನೇನು ಊಟ ಮಾಡ್ತೀಯಾ, ಇಲ್ಲ ಹಂಗೆ ಮಲಿಕೋತೀಯ? ಹಾ, ಫೋನ್ ಹಿಡ್ಕೊಳಕ್ಕೂ ಶಕ್ತಿ ಇಲ್ವಲ್ಲ ನಿನ್ ಕೈಲಿ. ನೋಡಿ ಫ್ರೆಂಡ್ಸ್, ಬಿಡದಿ ಹತ್ರ ಇರೋದು ಪಲ್ಲವಿ ಡಾಬಾ ಅಂತ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಸಖತ್ ರಶ್ ಇದೆ ಹೋಟ್ಲು. ನೋಡಿ ಎಷ್ಟು ಜನ ಇದ್ದಾರೆ, ಕಾಣಿಸ್ತಿದ್ಯಾ?
ಸೊ ಗೈಸ್, ಇವಾಗ ನಾವು ಬಿಡ್ದಿನ ಇದು ಅಲ್ಲ ಅಲ್ಲ ಬಿಡ್ದಿನ, ಬಿಡ್ದಿಯಿಂದ ಹಿಂದೆ ಇದೆ ಹೋಟ್ಲಲ್ಲಿ ಬಂದು ಟಿಫನ್ ಮಾಡ್ತಾ ಇದ್ದೀವಿ. ನಿಜ ಸಕ್ಕತ್ತಾಗಿದೆ ಇಡ್ಲಿ. ನಾನು ಇಡ್ಲಿ ತಗೊಂಡೆ, ವಿವೇಕ್ ಪಲಾವ್ ತಗೊಂಡ್ರು.
ಹೋಟೆಲ್ ಸಿಕ್ಕಾಪಟ್ಟೆ ರಶ್ ಇದೆ.
ಸಖತ್ ರಶ್ಶು.
ಸೊ ನೋಡಿ ಗೈಸ್, ಇಲ್ಲಿ ಬಿಜೆಪಿ ಮತ್ತೆ JDS ಅವರು ರ್ಯಾಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಫುಲ್ ಟ್ರಾಫಿಕ್. ನಾವು ಮತ್ತೆ ಇಲ್ಲಿವರೆಗೂ ಬಂದು ಇನ್ನೊಂದು ಯಾವ್ದಾದ್ರು ರೋಡ್ ಇರುತ್ತೇನೋ ಅಂತ ಅಂದ್ಬಿಟ್ಟು ಮತ್ತೆ ಒಂದು 5 ಕಿಲೋಮೀಟರ್ಸ್ ರಿಟರ್ನ್ ಹೋಗಿ ಯಾವ ರೋಡು ಸಿಗ್ದಿರ ಮತ್ತೆ ಇದೇ ರೋಡಿಗೆ ಬಂದಿದೀವಿ. ಎಷ್ಟು ಟ್ರಾಫಿಕ್ ಇದೆ. ಓಕೆ, ರ್ಯಾಲಿ ಮಾಡೋದ್ ಮಾಡ್ತಾರೆ, ಬಟ್ ಪಬ್ಲಿಕ್ ಯಾಕೆ ಇಷ್ಟು ಪ್ರಾಬ್ಲಮ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆಯ್ತು, ಒನ್ ಅವರ್ ಆಯ್ತಾ ಇಲ್ಲಿ ಬಂದು? ಆಯ್ತು, ಒನ್ ಅವರ್ ಇಂದ ಬಿಡದಿ ಬಸ್ ಸ್ಟಾಪ್ ದಾಟಕ್ ಆಗ್ತಿಲ್ಲ ನಾವು. ಅಂತೂ ಇಂತೂ ಈ ಟ್ರಾಫಿಕ್ ನ ಮುಗಿಸ್ಕೊಂಡು ಇವಾಗ ನುವಾ ರೆಸಾರ್ಟ್ ಹತ್ರ ಬಂದಿದೀವಿ. ಗೂಗಲ್ ರಾಣಿ ಹೇಳ್ತಾ ಇದ್ದಾಳೆ, "Destination is on right" ಅಂತ. ಆಕ್ಚುಲಿ ಒಳಗಡೆ ಬಂದ್ವಿ. ರೆಸಾರ್ಟ್ ಏನೋ ಆಚೆಯಿಂದ ಚೆನ್ನಾಗಿ ಕಾಣಿಸ್ತಾ ಇದೆ, ಆದ್ರೆ ಫುಲ್ ಬಿಸಿಲಿದೆ. ನಮ್ ಬೆಂಗಳೂರಲ್ಲಂತೂ ಈ ಬಿಸಿಲು ನೋಡಿ ಅದೆಷ್ಟು ದಿನ ಆಯ್ತು ಈ ತರ ಬಿಸಿಲು ನೋಡಿ.
ಪಾರ್ಕಿಂಗ್ ಎಲ್ಲಿ? ಇಲ್ಲೇನಾ? ಎಲ್ಲಿ, ಹೆಂಗೆ?
ಇರು, ಅವ್ರಿಗೆ ಕಾಲ್ ಮಾಡ್ತೀನಿ. ಆಕ್ಚುಲಿ ರೆಸಾರ್ಟ್ ಒಳಗೆ ಬಂದ್ವಿ ನಾವು.
ಹೆಂಗೋ ರ್ಯಾಲಿನೆಲ್ಲ ಮುಗಿಸ್ಕೊಂಡು ಇವಾಗ ಬಂದು ರೆಸಾರ್ಟ್ಗೆ.
ಅಯ್ಯೋ, ಅದೇನಪ್ಪ ಈ ಥರ ಹಿಂಗೆ ಬಂದಾಗ ಈ ಥರ ಡಿಸ್ಟರ್ಬ್ ಆಗ್ಬಿಟ್ರೆ ಮೂಡೇ ಇರಲ್ಲ, ಒಂಥರ ಒಂಥರ ಅನ್ನಿಸ್ತಾ ಇದೆ ನನಗೆ, ಅಯ್ಯೋ ಅಂತ. ಎಷ್ಟು ಟ್ರಾಫಿಕ್ಕು, ಅದು ಯಾವ್ದ್ಯಾವ್ದೋ ಹಳ್ಳಿಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬಂದ್ವಿ.
ಅಯ್ಯ, ಮನೀಶ್ ಅಂತ ಯಾರೋ ಫೋನ್ ಮಾಡ್ತಾರೆ ನೋಡಿ. ಮನಿ.
ಸೊ ಹಾಯ್, ಇವರು ಗೀತಾ
ಹಾ.
ಹೇಳಿ,
ಏನಾ?
ತನು
ಅವ್ರ ವ್ಲಾಗ್ಗೆ ಅಂತೆ, ವ್ಲಾಗ್. ಹಾ, ಗೊತ್ತಾಯ್ತು.
ವ್ಲಾಗಲ್ಲಿ ಇವರು ತನು ಅವ್ರ ಬಾಯ್ ಫ್ರೆಂಡ್.
ಮೇ ಬಿ ನೋಡಿರ್ತೀರ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ, ಟೀ ಚೆಲ್ಗಿಲಿಯ ಕೊಡೆ ಅಂತ. ಅದಕ್ಕೆ ಇವಾಗ ಕೊಟ್ಟಿದ್ದೀನಿ ಟೀನ.
Bumble.
It's Bumble Bee official.
It's Bumble Bee official.
Different ಇವಾಗ ಎಲ್ಲ ಬೊಂಬ.
ಗೈಸ್, ಇವನ್ಗೆ ಈ ಆಟನೇ ಗೊತ್ತಿಲ್ಲ ಹೇಳ್ಬೇಕಂದ್ರೆ. ಸುಮ್ಮನೆ ವಿಡಿಯೋ ಮಾಡ್ಕೋ ವಿಡಿಯೋ ಮಾಡ್ಕೋ ನಾನು ಆಡ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಏನೇನೋ ಆಡ್ತಾವನೆ.
ಇಬ್ರು ಗೇಮ್ ಆಡಿದ್ರೆ ಚೆನ್ನಾಗಿರುತ್ತೆ. ನೀವು ಅದು ತೆಗ್ಬಿಡಿ.
ಸೊ ನೋಡೋಣ ಬನ್ನಿ ಯಾರು ವಿನ್ ಆಗ್ತಾರೆ ಅಂತ. ಹೋಯ್ತಾ? ಏ ಫೈನಲಿ ನಾನು ಜಿಪ್ ಲೈನ್ ಆಡಕ್ ಬಂದಿದ್ದೀನಿ ಇಲ್ಲಿಗೆ.
ಹುಷಾರು ಫೋನು.
ಹುಷಾರು.
ನೋಡಿ ಫ್ರೆಂಡ್ಸ್, ನನ್ನ ಹೆಂಡತಿಗೆ ಬರ್ತಿದ್ದಾಳೆ ಜಿಪ್ ಲೈನಲ್ಲಿ. ಬರ್ತಿದ್ದಾಳೆ ಅಲ್ಲಿ, ಬರ್ತಿದ್ದಾಳೆ ಬರ್ತಿದ್ದಾಳೆ. ಇಲ್ಲಿ ಏ ಆಯ್ ಮಾಡಿ ಚಿನ್ನು. ನೋಡಿ ನನ್ನ ಹೆಂಡತಿ. ನಡೀರಿ ಹೋಗೋಣ, ಅದೇ ಏನ್ ಮಾಡೋದು?
ಸ್ವಲ್ಪ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಸ್ವಿಮ್ಮಿಂಗ್ ಪೂಲ್ಗೆ ಹೋದ್ವಿ. ಫುಲ್ ಟಯರ್ಡ್ ಆಗಿತ್ತು ಗೇಮ್ಸ್ ಆಡಿ, ಬಟ್ ಸ್ವಿಮ್ಮಿಂಗ್ ಪೂಲಲ್ಲಿ ಗೇಮ್ ಆಡ್ತಾ ಆಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ನೀವೇ ನೋಡ್ತಿರ್ಬೋದು ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ ಸ್ವಿಮ್ಮಿಂಗ್ ಪೂಲಲ್ಲಿ ಅಂತ ಅಂದ್ಬಿಟ್ಟು. ಸೊ ರೆಸಾರ್ಟ್ದು ವ್ಯೂ ಎಲ್ಲ ಹೇಗೆ ಕಾಣಿಸ್ತದೆ ಅಲ್ವಾ? ಪರ್ಸ್ನಲಿ ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ಫ್ರೆಂಡ್ಸ್ ಎಲ್ಲ ಸೇರಿ ತುಂಬ ಅಂದರೆ ಸಖತ್ ಎಂಜಾಯ್ ಮಾಡಿದ್ವಿ. ಎಲ್ಲೋದ್ರೂ ಕ್ರಿಕೆಟು ಕ್ರಿಕೆಟು ಕ್ರಿಕೆಟು, ಕ್ರಿಕೆಟ್ನ ಮಾತ್ರ ಬಿಡಂಗೆ ಕಾಣಲ್ಲ ಇವನು. ಇವತ್ತು ಕ್ರಿಕೆಟ್ ಮ್ಯಾಚ್ ಇದ್ದಿದ್ನ ಚಕ್ಕರ್ ಓಡಿಸ್ಬಿಟ್ಟು ರೆಸಾರ್ಟಿಗೆ ಕರ್ಕೊಂಡು ಬಂದರೆ ಗಾಯ್ಸ್, ಇಲ್ಲೂ ಕ್ರಿಕೆಟೆ ನೋಡಿ, ಇಲ್ಲೂ ಕ್ರಿಕೆಟ್ ಆಡ್ತಾವನೆ. ಎಂತ ಮಾಡೋದು ಇಂಥವ್ರಿಗೆ, ಏನು ಮಾಡೋದು?
ಹಾ ಅಣ್ಣ, ಅವ ಅಣ್ಣ ಕರಿ, ಇದು ಹಾಕೊನ್ನಿ.
ಪುಷ್ ಮಾಡು, ಬೇಗ ಬೇಗ ಹೋಗ್ತೀಯ. ಕೈಯಲ್ಲಿ ಹಿಂಗ್ ಪುಷ್ ಮಾಡು ಮುಂದೆ.
ಏನಾಗಲ್ಲ, ಒಂದೊಂದ್ ದಿಕ್ಕು ಒಂದೊಂದ್ ಹೆಜ್ಜೆ. ನನ್ನ ಹೆಂಡತಿ ಆಡಕ್ ಭಯ ಪಟ್ಕೊಂಡು ನೋಡಿ ಫ್ರೆಂಡ್ಸ್ ಹೆಂಗೆ ಬರ್ತಿದ್ದಾಳೆ. ಆಡಕ್ ಬರಲ್ಲ, ಎದುರ್ಕೋತಾಳೆ. ಬರ್ತಾಳೆ ಇಲ್ಲಿ. ಏಯ್, ಇದು ರೈಟ್ ಲೆಗು ಎಲ್ಲೋ ಮೇಲೆ ಇಕ್ಬೇಕು, ಇದು ಲೆಫ್ಟ್ ಈ ಕಡೆಗೆ ಇಕ್ಬೇಕು.
ಹಿಂಗ್ ನಡಿಬೇಕಾ?
ಹ್ಞೂ, ನೀನೇನು ರೈಟ್ ತಗೊಂಡೋಗಿ ಲೆಫ್ಟ್ ಇಕ್ತಿದ್ಯಲ್ಲ.
ಒಂದೊಂದ್ ಕಾಲ, ನಾನು ಎರಡ್ ಕಾಲು ಒಂದೇ ಹತ್ರ ಅನ್ಕೊಂಡೆ. ರೀಲ್ ಮಾಡೀಗ ಸಾಕು ಲಾಗು.
ರೈಟ್ ಲೆಗ್ ಇಡು, ರೈಟ್ ಲೆಗ್ ಇಡು.
ಏನ್ ಮಾಡಿ ಗೊತ್ತಾ? ಸೈಡ್
ಪ್ರೆಸ್ ಮಾಡು, ಪ್ರೆಸ್ ಮಾಡು, ಪ್ರೆಸ್ ಮಾಡು, ಪ್ರೆಸ್ ಮಾಡು. ಲೆಫ್ಟ್ ತಗೋ, ಲೆಫ್ಟ್ ಎತ್ಕೊಬಿಡು, ಲೆಫ್ಟ್ ಎತ್ಕೊಬಿಡು.
ಮಧ್ಯದಲ್ಲಿ ಇಡಿ, ಮಧ್ಯದಲ್ಲಿ.
ಹಂಗೆ ಇವಾಗ ರೈಟ್ ಇಟ್ಬಿಟ್ಟು ಪ್ರೆಸ್ ಮಾಡು, ಲೆಫ್ಟ್ ತಗೋ.
ಎಲ್ಲೋ ಇಟ್ಕೋ.
ಹಾ, ಇಡು ಇಡು, ಆಯ್ತು. ಹಾ, ಇಡು, ಬಾ, ಹಿಡ್ಕೋ, ಇಟ್ಕೋ ಹಂಗೆ.
ಯಾವುದು?
ಹಾ, ಇದು ಲೆಫ್ಟ್. ಹಾ, ಇವಾಗ ನೆಕ್ಸ್ಟ್ ಇಡು. ಬೇಗ, ಇನ್ನ ಅಲ್ಲಿ ಹೋಗ್ಬೇಕು ನೀನು, ಅಲ್ಲಿ ಕಾಯ್ತವ್ರೆ.
ಇರು,
ಅಷ್ಟೇ, ಅಷ್ಟಿಗೆ ಸುಸ್ತಾಗ್ಬಿಟ್ರಾ?
ನೀ ಯಾಕೆ ಬೇಡ ಬೇಡ ಅಂದ್ರು ಬತ್ತೀಯ?
ಕೈಯೇ ನೋವು ಬಂದ್ಬಿಡ್ತು.
ಬತ್ತೀಯ? ಬೇಡ ಅಂದ್ರು. ಹಾ
ನೀನ್ ಹಿಡ್ಕೊಳ್ದೆ ಹೋದ್ರೆ ನನ್ ಗತಿ ಮೇಲ್ ಹೋಗಿ ಕೆಳಗಡೆ ಬಂದು.
ವೆರಿ ಗುಡ್.
ವೆರಿ ಗುಡ್ ಚಿತ್ರ ತೂಣೈಡರಿ.
ಹಾ
ಹಾ.
ಹಾ, ಲೆಫ್ಟ್ ಎತ್ತು. ನೋಡಿ, ಸುಮ್ನೆ ಆಡದೆ ಬೇಡ ಕಣೆ ನೀನ್, ಇದೆಲ್ಲ ಬರಲ್ಲ ಅಂದ್ರೆ ಕೇಳ. ಅರ್ಧ ದಾರಿಗೆ ಹೋಗ್ಬಿಟ್ಟು ಹಿಡ್ಕೊಬ ಚಿನ್ನು, ಹಿಡ್ಕೊಬ ಚಿನ್ನು, ಏ ಚಿನ್ನು ಅಂತ ಬಡ್ಕೋತಾಳೆ. ಬೇಡ ಅಂದ್ರೆ ಕೇಳಲ್ಲ. ಸುಮ್ನೆ ಬಂದ್ಬಿಡೋದು ಅಲ್ಲಿಂದ. ಹೆಂಡತಿ ರೌಂಡಿಗೆಲ್ಲ ಆಟನ ಆಡ್ಕೊಂಡ್ಬಿಟ್ಲು.
ಇವತ್ತೇ ಫಸ್ಟ್ ಅಲ್ಲ ಇಷ್ಟ್ ಗೇಮ್ಸ್ ಆಡ್ತಾ ಇರೋದ್ ನಾನು.
ಹಾಯ್ ಗೈಸ್, ಎಲ್ರದ್ದು ಊಟ ಆಗೋಯ್ತು. ನಾನು ವ್ಲಾಗ್ ಮಾಡೋದೇ ಮರ್ತ್ಬಿಟ್ಟಿದ್ದೆ. ಈ ಅಣ್ಣ ಹೇಳಿದ್ರು ವ್ಲಾಗೇ ಮಾಡಿಲ್ವಲ್ಲ ನೀವು ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ನೆನಪಾಯ್ತು. ಇನ್ನು ನಂದು ಎಲ್ರದ್ದು ತಿಂದಾಯ್ತು, ನಾನು ಒಬ್ಳದ್ದು ಮಾತ್ರ ಇದೆ. ತಿನ್ಕೊಂಡು ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ.
ಈ ತಿಂದಿದ್ದೆಲ್ಲ ಆಗೋಗ್ಬಿಡೈತೆ, ಅನ್ನ ರಸಂ ತಿಂತವ್ರೆ.
ಕಟ್.
ಸೊ ಎಷ್ಟೊಂದೆಲ್ಲ ಗೇಮ್ ಆಡಿದೆ ಅಂತ ನೀವೇ ನೋಡಿದ್ರಿ ಅಲ್ವಾ? ಸೊ ಗೇಮ್ ಆಡಿ ನನಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ರೂಮ್ಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ರೂಮ್ಗೆ ಹೋದ್ವಿ. ಬಟ್ ರೂಮ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಹೇಗಿದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ತಾ ಇದ್ದೀರಾ. ಯಾರಿಗೆಲ್ಲ ಜಾಸ್ತಿ ಸ್ಟ್ರೆಸ್ ಇರುತ್ತೆ, ಟೆನ್ಷನ್ ಇರುತ್ತೆ, ನಿಮ್ಮ ಬ್ಯುಸಿ ಶೆಡ್ಯೂಲ್ನ ಬಿಟ್ಟು ಒನ್ ಡೇ ಔಟ್ಗೆ ಹೋಗಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ, ಸೊ ಪ್ಲೀಸ್ ಆ್ಯಕ್ಚುಲಿ ನಾನು ವ್ಲಾಗ್ನ ಎಂಡ್ ಮಾಡೋದೇ ಮರ್ತ್ಬಿಟ್ಟಿದೆ ಗೈಸ್. ಸೊ ಈ ವ್ಲಾಗ್ನ ಯಾರ್ಯಾರೆಲ್ಲ ಪೂರ್ತಿ ನೋಡಿದ್ದೀರಾ ಅವರಿಗೆಲ್ಲ thank you so much. ಹಾಗೆ ಈ ವ್ಲಾಗ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮುಖಾಂತರ ನಿಮಗೆ ವ್ಲಾಗ್ನ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. Love you all.